ಎಡಪದವು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಡ್ಡೂರು ಕುಂದೋಡಿ ಎಂಬಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದು, ಶುಕ್ರವಾರ ರಾತ್ರಿ ಇಲ್ಲಿನ ಆಂಟೋನಿ ಫೆರ್ನಾಂಡಿಸ್ ಎಂಬವರ ಮನೆಯಲ್ಲಿ ಕಟ್ಟಿಹಾಕಿದ್ದ ಹುಂಜವೊಂದನ್ನು ಹೊತ್ತೊಯ್ದಿದೆ. ಆಂಟೋನಿಯವರ ಮನೆಯಂಗಳಕ್ಕೆ ಶುಕ್ರವಾರ ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಬಂದ ಚಿರತೆಯು ಹೊಂಚು ಹಾಕಿ ಅಂಗಳದ ಬದಿಯಲ್ಲಿ ಕಟ್ಟಿಹಾಕಿದ್ದ ಹುಂಜವನ್ನು ಎಗರಿಸಿ ಪರಾರಿಯಾದ ದೃಶ್ಯ ಮನೆಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮನೆಯ ನಾಯಿ ಮರಿ ಹಾಕಿದ್ದು, ಅಂಗಳದಲ್ಲಿ ನಾಯಿ ಮತ್ತು ಮರಿಗಳ ತಂಟೆಗೆ ಹೋಗದ ಚಿರತೆ ಹುಂಜವನ್ನು ಎಗುರಿಸುವ ವೇಳೆ ನಾಯಿ ಅಟ್ಟಿಸಿಕೊಂಡು ಹೋಗಿದೆ. ಆಂಟೋನಿಯವರು ಶನಿವಾರ ಮುಂಜಾನೆ ಎದ್ದು ಹುಂಜ ನಾಪತ್ತೆಯಾಗಿರುವುದನ್ನು ಕಂಡು ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲನೆ ನಡೆಸಿದ ವೇಳೆ ಚಿರತೆ ಹುಂಜವನ್ನು ಎಗರಿಸಿ ಪರಾರಿಯಾಗಿರುವುದು ಕಂಡುಬಂದಿದೆ. ಕುಪ್ಪೆಪದವು ಸಮೀಪದ ಕಲ್ಲಾಡಿಯಲ್ಲಿಯೂ ಚಿರತೆಯ ಸವಾರಿ ಕಂಡುಬಂದಿದ್ದು, ಇಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದ ಒಳಗಡೆ ಚಿರತೆ ಹೆಜ್ಜೆಗಳು ಕಂಡುಬಂದಿದೆ. ಇದರಿಂದಾಗಿ ಪರಿಸರದಲ್ಲಿ ಭೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಗುರುವಾರ ಸಂಜೆ ಏಳು ಗಂಟೆಯ ಸುಮಾರಿಗೆ ದ್ವಿಚಕ್ರ ವಾಹನ ಸವಾರರು ಶಾಲೆಯ ಬಳಿ ಚಿರತೆಯನ್ನು ನೋಡಿದ್ದಾಗ ಮಾಹಿತಿ ನೀಡಿದ್ದು, ಶುಕ್ರವಾರ ಶಾಲೆಯ ಅಡಿಗೆ ಕೋಣೆಯ ಬಳಿ ದೊಡ್ಡ ಗಾತ್ರದ ಹೆಜ್ಜೆ ಗುರುತುಗಳು ಕಂಡುಬಂದಿದೆ. ಶಾಲೆಯ ಅಡುಗೆ ಸಿಬ್ಬಂದಿ ಹೆಜ್ಜೆ ಗುರುತುಗಳನ್ನು ಪತ್ತೆ ಹಚ್ಚಿದ್ದಾರೆ. ಈ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಗಿದೆ. ಶಾಲಾ ಪರಿಸರದಲ್ಲಿ ಚಿರತೆಯ ಸವಾರಿಯಿಂದ ಸಾರ್ವಜನಿಕರು, ಶಿಕ್ಷಕರು ಆತಂಕಕ್ಕೆ ಒಳಗಾಗಿದ್ದಾರೆ. ಶಾಲಾ ಮಕ್ಕಳಿಗೂ ಚಿರತೆಯ ಭೀತಿ ಎದುರಾಗಿದೆ. ಶನಿವಾರ ಮಧ್ಯಾಹ್ನದವರೆಗೂ ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಬಂದಿಲ್ಲ ಎಂದು ಶಾಲಾಭಿವೃದ್ಧಿ ಸಮಿತಿ ಮಾಹಿತಿ ನೀಡಿದೆ.